ಸ್ನೇಹಿತರೆ ನಮಸ್ಕಾರ. Digital Astra ಕನ್ನಡದ ಮತ್ತೊಂದು ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ. ಬಿಗ್ ಬಾಸ್ನಲ್ಲಿ ಸ್ಕೂಲ್ ಟಾಸ್ಕ್ ಮುಗಿದ ಮೇಲೆ ದೊಡ್ಡ ಮನೆ ಈಕ್ವೇಶನ್ ಬಹಳಷ್ಟು ಚೇಂಜ್ ಆಗಿದೆ. ಫ್ರೆಂಡ್ಶಿಪ್ ಬದಲಾಗಿದೆ, ಗ್ರೂಪ್ ಕೂಡ ಸಣ್ಣದಾಗ್ತಾ ಹೋಗ್ತಿವೆ. ಗ್ರಾಂಡ್ ಫಿನಾಲೆಗೆ ಇನ್ನೇನು 3-4 ವಾರ ಅಷ್ಟೇ ಇರೋದು. ಈಗ ಮನೆ ಮಂದಿ ಕಾರ್ತಿಕ್ ಅನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಎಂಬ ಪ್ರಶ್ನೆ ಹರಿದಾಡ್ತಿದೆ. ಅದರಲ್ಲೂ ಕಳೆದ ವಾರದ ಟಾಸ್ಕ್ ಅನ್ನೇ ಪ್ರಮುಖವಾಗಿ ಇಟ್ಕೊಂಡು ಕಾರ್ತಿಕ್ ಅನ್ನ ನಾಮಿನೇಟ್ ಮಾಡಿ ಹೊರ ಕಳುಹಿಸಿಬಿಡೋಣ ಅನ್ನೋ ರೀತಿ ಇತರೆ ಸ್ಪರ್ಧಿಗಳ ವರ್ತನೆ ಇದೆ. ಇದಕ್ಕೆಲ್ಲ ಕಿಚ್ಚ ಸುದೀಪ್ ಅವರು ಕಳುಹಿಸಿದ ಪತ್ರ ಕಾರಣ ಎಂದೇ ಹೇಳಲಾಗ್ತಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಜೋರಾದ ಚರ್ಚೆ ನಡೀತಿದೆ. ಹೌದು, ಕಿಚ್ಚ ಸುದೀಪ್ ಅವರು ಒಂದು ವಾರದ ಹಿಂದೆ ಸ್ಪರ್ಧಿಗಳಿಗೆಲ್ಲ ಊಟ ಕಳಿಸಿದ್ರು. ಆಗ ಎಲ್ಲಾ ಸ್ಪರ್ಧಿಗಳಿಗೂ ವಿಶೇಷ ಸಂದೇಶವನ್ನು ಕೂಡ ನೀಡಿದ್ರು. ಕಾರ್ತಿಕ್ ಮಹೇಶ್ಗೆ ಫೋಕಸ್ ಸರಿ ಮಾಡಿಕೊಂಡು ಫೈನಲಿಸ್ಟ್ನಲ್ಲಿರುವ ನಿಮ್ಮ ಹೆಸರನ್ನ ಸೇವ್ ಮಾಡ್ಕೊಳ್ಳಿ ಅಂದಿದ್ರು. ಇದು ಬೇರೆ ಸ್ಪರ್ಧಿಗಳ ತಲೆ ಕೆಡಿಸಿತ್ತು. ಆಗ ಒಂದಿಷ್ಟು ಜನ ಕಾರ್ತಿಕ್ ಫ್ರೆಂಡ್ಶಿಪ್ ಕೂಡ ಮಾಡಿದ್ರು. ಅದಾದ ಬಳಿಕ ಈಗ ಅವರನ್ನೇ ಟಾರ್ಗೆಟ್ ಮಾಡಿರೋ ರೀತಿ ಕಾಣ್ತಿದೆ. ಕಾರ್ತಿಕ್ ಅವರ ಜೊತೆ ಇದ್ದ ವಿನಯ್ ಕೂಡ ಕಾರ್ತಿಕ್ ಮಹೇಶ್ ಅವರನ್ನ ನಾಮಿನೇಟ್ ಮಾಡಿದ್ದು, ಡ್ರೋನ್ ಪ್ರತಾಪ್ ಕೂಡ ಕಾರ್ತಿಕ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇವರಿಬ್ಬರೇ ನಾಮಿನೇಟ್ ಮಾಡಿರೋ ರೀತಿ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಆದರೆ ಅವರು ಕೊಟ್ಟ ಕಾರಣಗಳು ಸ್ಪಷ್ಟವಾಗಿವೆ. ವಿನಯ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಕಾರ್ತಿಕ್ ಕರೆಸ್ಕೊಂಡಿದ್ರು. ಆದ್ರೆ ಅವರ ಗ್ರಾಫ್ ವಾರದಿಂದ ವಾರಕ್ಕೆ ಇಳೀತಿದೆ ಅಂತ ಕಾರಣ ನೀಡಿದ್ದಾರೆ. ಪ್ರತಾಪ್ ಅಷ್ಟೊಂದು ದುಡ್ಡಿಗೆ ಬೇಡಿಕೆ ಇಟ್ಟು ಕಳೆದ ವಾರ ಕಾರ್ತಿಕ್ ಅವರು ಕರೆಕ್ಟಾಗಿ ಆಡ್ಲಿಲ್ಲ ಅಂತ ಹೇಳಿ ತಮ್ಮ ಕಾರಣವನ್ನ ನೀಡಿದ್ದಾರೆ. ಹೌದು, ಕಳೆದ ವಾರ ಕಾರ್ತಿಕ್ ಅಷ್ಟೊಂದು ಸರಿಯಾಗಿ ಆಡ್ಲಿಲ್ಲ. ತಮಗೆ ತಾವು ಡಿಮ್ಯಾಂಡ್ ಸೃಷ್ಟಿಸಿಕೊಂಡು ಜಾಸ್ತಿ ಹಣಕ್ಕೆ ಸೇಲ್ ಆಗಿದ್ರು. ಆದ್ರೆ ಟಾಸ್ಕ್ನಲ್ಲಿ ಏಟು ಮಾಡಿಕೊಂಡಿದ್ದಕ್ಕೆ ಅವರಿಗೆ ಜಾಸ್ತಿ ಆಡಲು ಆಗ್ಲಿಲ್ಲ. ಮಧ್ಯದಲ್ಲಿಯೇ ತಂಡಗಳು ಬದಲಾಗಿದ್ರಿಂದ ಏಟಾಗಿದೆ ಎಂಬ ಕಾರಣಕ್ಕೆ ಅವರನ್ನ ಯಾರೂ ಖರೀದಿಸಲಿಲ್ಲ. ಆದರೂ ಅವರು ಉಸ್ತುವಾರಿಯಾಗಿ ಆಟ ಚೆನ್ನಾಗಿ ಆಡಿದ್ರು. ಅದಾದ ಬಳಿಕ ಡ್ರಮ್ ಟಾಸ್ಕ್ನಲ್ಲಿ ತನಿಷಾ ತಂಡಕ್ಕೆ ಸಹಾಯ ಮಾಡಿ ಅವರನ್ನ ಗೆಲ್ಲಿಸಿದ್ರು. ಸಿಕ್ಕ ಚಾನ್ಸ್ಗಳಲ್ಲಿ ಒಂದಿಷ್ಟು ಜನಕ್ಕಿಂತ ಚೆನ್ನಾಗಿ ಅವರು ಆಡಿದ್ದಾರೆ. ಆದರೆ ಈಗ ಅದೇ ನಾಮಿನೇಷನ್ಗೆ ಕಾರಣ ಆಗ್ತಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಬಹಳಷ್ಟು ಚರ್ಚೆ ಆಗಿದೆ. ಕಾರ್ತಿಕ್ ಲಾಯಲ್ ಅಲ್ಲ ಅಂತ ಹಲವರು ಹೇಳಿದ್ದಾರೆ. ಅಂದ್ರೆ ನಿಯತ್ತಿಲ್ಲ ಅಂತ ಹೇಳಿದ್ದಾರೆ. ಕಳೆದ ವಾರ ಗೇಮ್ ಬರದಲ್ಲಿ ಎಥಿಕ್ಸ್ ಅನ್ನ ಮರ್ತರು ಅಂತ ಕೂಡ ಆರೋಪ ಮಾಡಿದ್ದಾರೆ. ಇದಕ್ಕೆ ಕಾರ್ತಿಕ್ ಬೆಂಬಲಿಗರು ಕಾರ್ತಿಕ್ ಲಾಯಲ್ಟಿ ಬಗ್ಗೆ ನಿಮ್ಗೇನು ಗೊತ್ತು, ಈ ಸೀಸನ್ನ 6ನೇ ಎಪಿಸೋಡ್ ನೋಡಿ ಅಂತಾನೂ ಹೇಳಿದ್ದಾರೆ. ಕಾರ್ತಿಕ್ ಮಹೇಶ್ ಒಂಥರ ಕೂಲ್ ಆಟಿಟ್ಯೂಡ್ ನಲ್ಲಿ ಜನರನ್ನ ಗಮನ ಸೆಳೆದಿದ್ದಾರೆ. ಹಲವು ಕಡೆ ಜಗಳ ಆದ್ರೂ ತಮ್ಮ ಪರ್ಸನಾಲಿಟಿಯಿಂದ ಜನರನ್ನ ಅಟ್ರಾಕ್ಟ್ ಮಾಡಿದ್ದಾರೆ. ಟಾಸ್ಕು ಸೈ ಮಾತಿಗೂ ಸೈ ಅನ್ನೋ ರೀತಿಯಲ್ಲಿ ಆಡಿದ್ದು ಜಾಸ್ತಿ ಸಲ ಕಾರ್ತಿಕ್ ಇದ್ದ ಟೀಮ್ ಟಾಸ್ಕ್ನಲ್ಲಿ ಗೆದ್ದಿರೋದು ಕಂಡುಬಂದಿದೆ. ಇದರ ಜೊತೆ ಸುದೀಪ್ ಅವರ ಪತ್ರ ಮನೆಯವರಿಗೆ ಬಿಸಿ ಮುಟ್ಟಿಸಿದ್ದು, ನಾವು ಗೆಲ್ಬೇಕು ಅಂದ್ರೆ ಕಾರ್ತಿಕ್ ಹೊರ ಹೋಗ್ಲೇಬೇಕು ಅನ್ನೋ ರೀತಿಯಲ್ಲಿ ನಡ್ಕೋತಿದ್ದಾರೆ.
ಮತ್ತೊಂದು ವಿಶೇಷ ಏನಂದ್ರೆ, ಸಂಗೀತ ಅವರಿಗೆ ವಿನಯ್ ಈ ವಾರ ನಾಮಿನೇಷನ್ ಅಧಿಕಾರವನ್ನ ನೀಡಿದ್ದಾರೆ. ಏನ್ ಟ್ವಿಸ್ಟ್ ನೋಡಿ, ಕೊನೆಗೆ ಬಂದಂತೆಲ್ಲ ಆಟ ಬಹಳ ಇಂಟ್ರೆಸ್ಟಿಂಗ್ ಆಗ್ತಿದೆ. ಗ್ರೂಪ್ಗಳು ಕೂಡ ಸಣ್ಣದಾಗ್ತಿವೆ. ಸದಸ್ಯರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ವಾಲ್ತಾ ಇದ್ದಾರೆ. ಸದ್ಯ ಗಮನಿಸಿದ ಪ್ರಕಾರ ಸಂಗೀತ, ಪ್ರತಾಪ್, ಸಿರಿ ಒಂದ್ ಕಡೆ ಇದ್ರೆ ನಮ್ರತಾ, ವಿನಯ್, ಮೈಕಲ್ ಮತ್ತೊಂದು ಕಡೆ ಇರ್ತಾರೆ. ಇತ್ತ ತನಿಷಾ, ಕಾರ್ತಿಕ್ ಆ ಕಡೆ ತುಕಾಲಿ ಹಾಗೂ ವರ್ತೂರ್ ಇರ್ತಾರೆ. ಒಟ್ಟು 4 ಗುಂಪುಗಳ ರೀತಿ ಬಿಗ್ ಬಾಸ್ ವಿಭಜನೆ ಆಗಿದೆ. ಇದರಲ್ಲಿ ಸಿರಿ, ತುಕಾಲಿ, ವರ್ತೂರ್ ಕಾಲಕ್ಕೆ ತಕ್ಕಂತೆ ಟೀಮ್ ಬದಲಾಯಿಸ್ತಿದ್ದಾರೆ. ಇದರಿಂದ ಮುಂದಿನ ಆಟ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗೋದು ಖಂಡಿತ. ಯಾರು ಗೆಲ್ತಾರೆ ನೋಡ್ಲೇಬೇಕು. Thank you.